See, honestly speaking, ಆ ಮೂಮೆಂಟಲ್ಲಿ ನಾನು ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ. ನಾನು ಇವತ್ತಿಗೂ ಸ್ಟಿಕ್ ಆನ್ ಆಗೋದು ನಾನು ವ್ಯಾ ಅಂದಿರೋದು ಲವ್ ಟಾಪಿಕ್ಗೆ, because ನನ್ನದೇ ಆದ ಜೀವನದಲ್ಲಿ ಲವ್ ಅನ್ನೋದಕ್ಕೆ ಬೇರೆ ಆದ ಸ್ಪೆಷಲ್ ಪ್ಲೇಸ್ ಇದೆ. ಬಿಗ್ ಬಾಸ್ ಮನೇಲೇ ಹೋಗ್ಬಿಟ್ಟು ಲವ್ ಟ್ರ್ಯಾಕ್ ಶುರು ಮಾಡಬೇಕು ಅನ್ನೋ ಇಂಟೆನ್ಷನ್ ನನಗಿರಲಿಲ್ಲ ಯಾವತ್ತೂ. ಅಷ್ಟೊಂದು ಬೇಕು ಅಂತ ಅಂದಿದ್ರೆ ಈವನ್ ನನಗೆ ಗಿಲ್ಲಿ ಜೊತೆನೂ ಬರೋದು ನನ್ನ ಹೆಸರು ನನಗಿಷ್ಟ ಇರಲಿಲ್ಲ. ಈ ಒಂದು ಕಾಮಿಡಿಲಿ ಅಂದರೆ ಬಂದು ಹೋಗಲಿ, ಈಗ ಹೇಗೆ ಕೂತ್ಬಿಟ್ಟಿದೆ ಅಲ್ಲ, ಯಾಕಂದರೆ ಅದೊಂದು ಅದಕ್ಕೆ ಅದು ಒಂದು ಜಾಗ ಇದೆ. ಸೊ ಫ್ರೆಂಡ್ ಅಂತ ನನಗೆ ಗಿಲ್ಲಿ is my friend, ನಾನು ಎಲ್ಲ ಈ ಕಡೆ ಹೇಳೋದು. ನಂಗದು ಆ ಥರ ಕನೆಕ್ಷನ್ ಬೇಡವಾಗಿತ್ತು. ಆ ಥರ ಇದ್ದಾಗ ಇವ್ರುಗಳು ತಮಾಷೆ ತಮಾಷೆ ಮಾಡ್ತಾ ನಾನು ಲವ್ ಅನ್ನೋದಕ್ಕೆ ವ್ಯಾ ಅಂತಿರೋದು ಅದು ಎಷ್ಟೊಂದು ಅದು ಸರ್ ಮುಂದೆ ನಾನು ಜಸ್ಟಿಫೈ ಮಾಡೋಕ್ಕಾಗ್ತಿಲ್ಲ, ಸರ್ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಹೇಳೋಕ್ಕಾಗ್ತಿಲ್ಲ, ಕೋಪದಲ್ಲಿದ್ದಾರೆ. ಆ ಮೂಮೆಂಟಲ್ಲಿ ನನ್ನ ಹಣೆ ಬರೋಕ್ಕೆ ಇವ್ರುಗಳು ರೇಗಿಸ್ತಿದ್ರು. ಧನುಷ್ ನೋಡು ಮದುವೆ ಆಗ್ಬಿಟ್ಟಿದ್ದಾನೆ, ರಿಜೆಕ್ಟು. ಸೂರಜ್ ಆಲ್ರೆಡಿ ಫಿಕ್ಸ್ ಆಗೋಗಿದ್ದಾನೆ. ಅಭಿ ಅಂದರೆ ನೋಡು ಇನ್ನೂ, ಬಟ್ ಅವ್ನಿಗೆ ಯಾರೂ ಬೀಳ್ತಿಲ್ಲ. ಮತ್ತು ಇನ್ಯಾರಿದ್ದಾರೆ ಬ್ಯಾಚುಲರು, ಇನ್ನು ಗಿಲ್ಲಿ ಆಲ್ರೆಡಿ ಫಿಕ್ಸು. ಇನ್ನು ಹಂಗೆ ಹುಡುಕ್ತಾ ಹುಡುಕ್ತಾ ಧ್ರುವಂತು ಅಂತ ಅಂತ ಸ್ಟಾರ್ಟ್ ಮಾಡಿದ್ರು. ಯಪ್ಪ ಬೇಡಪ್ಪ, ಯಾಕಂದರೆ ನನಗವ್ನಿಗೆ ಆಗ್ತಾನೆ ಇರಲಿಲ್ಲ, ತುಂಬ ಸೈಕಿಕ್ ಕ್ಯಾರೆಕ್ಟರ್, ಅವ್ನು ಇದ್ದಂಗೆ ಇರ್ತಿರ್ಲಿಲ್ಲ. ಆ ಮೂಮೆಂಟಲ್ಲಿ ಎಂಟ್ರಿ ಕೊಟ್ಟ ನೋಡಿ ಒಂದು, ಇವ್ರುಗಳು ರೇಗ್ಸೋದ್ಕು ಅವನೊಳೆ ಹೀರೋ ಥರ ಹಿಂಗೆ ಎಂಟ್ರಿ ಕೊಡೋದ್ಕು ಇವರೆಲ್ಲ ರೇಗ್ಸೋಕೆ ಸ್ಟಾರ್ಟ್ ಮಾಡಿದ್ರ. ಬೇಡಮ್ಮ ಅಂತ ಹೇಳಿದ್ದು. ಅದೇನೋ ಬೇರೆ ಥರ ತೊಗೊಂಡ್ರು, ಬಟ್ ಅದಕ್ಕೆ ನಾನು ಜಸ್ಟಿಫೈ ಕೊಟ್ಟೆ. ಸರ್ಗೆ ಆ ಮೂಮೆಂಟಲ್ಲಿ ಕೊಡೋಕ್ಕಾಗ್ತಿರ್ಲಿಲ್ಲ. ಧ್ರುವಂತಗೆ ಹೇಳಿದೆ, ಯಾವುದೇ ಲುಕ್ ವೈಸಲ್ಲ ನಾನು ಆಡ್ಕೊಳ್ಳೋಷ್ಟು ಸುಂದರಿ ನಾನೇನಲ್ಲ, ಅಥವಾ ಯಾರೋ ಸುಂದರ ಅಂತ ಅಂದ್ಬಿಟ್ಟು ನಾನೇನು ಯಾರಿಗೂ ನಾನು ಕನ್ಸಿಡರೇ ಮಾಡಲ್ಲ. ಲೈಕ್ who ever girls pretend ಮಾಡಿದ್ರೆ ನಾನು ತುಂಬ ಬ್ಯೂಟಿಫುಲ್ ಇದ್ದೀನಿ ಅಥವಾ ಹುಡುಗರು ಹ್ಯಾಂಡ್ಸಮ್ ಇದ್ದಾರೆ ಅಂತ ಅಂದರೆ, ಹೊರಗಡೆ ಅದೆಲ್ಲ ಶಾಶ್ವತ ಅಲ್ಲ, ಫೇಡ್ ಆಗುತ್ತೆ. ಒಳಗಡೆಯಿಂದ ಎಷ್ಟಿರ್ತೀವಿ ಅದು ಇಂಪಾರ್ಟೆಂಟ್. ನಾನು ಇಂಪಾರ್ಟೆನ್ಸೇ ಕೊಡಲ್ಲ ಅದಕ್ಕೆ. ಅದು ಆ ಮ್ಯಾಟ್ರು ಅಷ್ಟು ದೊಡ್ಡ ಮೇಲೆ ಮೇ ಬಿ ಇನ್ನು ಅಮ್ಮ ಅಮ್ಮ ಅಂದರೂ ನಿಮ್ಮ ಹತ್ರ ರಿವೀಲ್ ಮಾಡ್ತಾಯಿದ್ದೀನಿ. ಇನ್ನೊಂದು ಮೂರು ವಾರ ಕಂಟಿನ್ಯೂಸ್ ಆಗಿ ನಾನು ಒಬ್ಬಳೇ ಅನಿಸುತ್ತೆ first four weeks Sudeep sir ಹತ್ರ ಬೈಸ್ಕೊಂಡಿರೋದು. ಇನ್ನೊಂದು ಮೂರು ವಾರ ಕಂಟಿನ್ಯೂ ಆಗಿದ್ರೆ ಸರ್ ಸೆಲ್ಫ್ ಎಲಿಮಿನೇಷನ್ ಆಗ್ತಾಯಿದ್ದೀನಿ, ಪ್ಲೀಸ್ ಡೋರ್ ಓಪನ್ ಮಾಡಿ ಅಂತ ಹೇಳ್ಬಿಡುವೆ. Because ಅದು ಆಗ್ತಾಯಿತ್ತು ಹಂಗೆ ಸಿಚುವೇಶನ್ನು. ನಾನು ಏನೇ ಮಾಡಿದ್ರು ತಪ್ಪು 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 ಅಂತ ಆಗ್ತಾಯಿತ್ತು. I don't know. <laughs>